Hello everyone, welcome to Jnyan rashi channel. ಇವತ್ತಿನ ವಿಡಿಯೋದಲ್ಲಿ ಥರ್ಡ್ ಸ್ಟ್ಯಾಂಡರ್ಡ್ನ ಕನ್ನಡ ಕಾವೇರಿ ಪಠ್ಯಪುಸ್ತಕದ ಗದ್ಯ 12, ಲೆಸನ್ ನಂಬರ್ 12, ಪ್ರತಿಫಲ, ಈ ಗದ್ಯದ ಅಭ್ಯಾಸವನ್ನು ಕಲಿಯೋಣ. ಕ್ವಶನ್ ನಂಬರ್ 1, ಈ ಕೆಳಗಿನ ಪದಗಳಿಗೆ ಅರ್ಥ ತಿಳಿಯಿರಿ. Word meanings. First one, ಬಂಡೆ, ದೊಡ್ಡ ಕಲ್ಲು, ರಾಕ್. ಸೆಕೆಂಡ್ ಒನ್, ಸದ್ದು, ಶಬ್ದ, ಸೌಂಡ್. ಥರ್ಡ್ ಒನ್, ಎಣಿಸು, ಲೆಕ್ಕ ಮಾಡು, ಕೌಂಟ್. ಫೋರ್ತ್ ಒನ್, ಆಭರಣ, ಒಡವೆ, ಜಿವೆಲ್. ಕ್ವಶನ್ ನಂಬರ್ ಸೆಕೆಂಡ್, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. Answer the following questions in one sentence. ಪ್ರಶ್ನೆ 1, ಮನೆಯಲ್ಲಿ ವಾಸವಾಗಿದ್ದ ಗಂಡ ಹೆಂಡತಿಯರ ಹೆಸರೇನು? ಉತ್ತರ, ಮನೆಯಲ್ಲಿ ವಾಸವಾಗಿದ್ದ ಗಂಡ ಹೆಂಡತಿಯರ ಹೆಸರು ರಮಾಕಾಂತ್ ಮತ್ತು ಲಲಿತಾ. ಪ್ರಶ್ನೆ 2, ರಮಾಕಾಂತನು ಪುಸ್ತಕದಲ್ಲಿ ಏನನ್ನು ಬರೆಯುತ್ತಿದ್ದನು? ಉತ್ತರ, ರಮಾಕಾಂತನು ಪುಸ್ತಕದಲ್ಲಿ ದಿನವಿಡೀ ನಡೆದ ಸಂಗತಿಯನ್ನು ಬರೆಯುತ್ತಿದ್ದನು. ಪ್ರಶ್ನೆ 3, ಬಂಡೆಯ ಮೇಲೆ ಮಲಗಿದವರು ಯಾರು? ಉತ್ತರ, ಬಂಡೆಯ ಮೇಲೆ ಮಲಗಿದವರು ರಮಾಕಾಂತ್. ಪ್ರಶ್ನೆ 4, ಶ್ರೀಮಂತನು ರಮಾಕಾಂತನಿಗೆ ಏನನ್ನು ಕೊಟ್ಟನು? ಉತ್ತರ, ಶ್ರೀಮಂತನು ರಮಾಕಾಂತನಿಗೆ ಹಣ, ಆಭರಣ, ದವಸ ಧಾನ್ಯಗಳನ್ನು ಕೊಟ್ಟನು. ಕ್ವಶನ್ ನಂಬರ್ 3, ಈ ಕೆಳಗಿನ ವಾಕ್ಯಗಳಲ್ಲಿನ ಸರಿ ತಪ್ಪುಗಳನ್ನು ಗುರುತಿಸಿ. True or false. First one, ಇವರಿಬ್ಬರಿಗೂ ರಾಮ ಸೋಮ ಎಂಬ ಇಬ್ಬರು ಹೆಣ್ಣು ಮಕ್ಕಳಿದ್ದರು. ತಪ್ಪು, ರಾಂಗ್. ಸೆಕೆಂಡ್ ಒನ್, ಯಾರಾದರೂ ವಿಳಾಸ ಬೇಕಿದ್ದರೆ ರಾಮನ ಬಳಿ ಬಂದು ತೆಗೆದುಕೊಂಡು ಹೋಗುತ್ತಿದ್ದರು. ತಪ್ಪು, ರಾಂಗ್. ಥರ್ಡ್ ಒನ್, ಇದ್ದಕ್ಕಿದ್ದಂತೆ ಬಾವಿಯಲ್ಲಿ ಪದೇ ಪದೇ ಏನೋ ಬಿದ್ದ ಸದ್ದಾಯಿತು. ಸರಿ, ಕರೆಕ್ಟ್.
ಫೋರ್ತ್ ಒನ್, ಶ್ರೀಮಂತರೊಬ್ಬರ ಮನೆಯಲ್ಲಿ ಹಿಂದಿನ ದಿನ ಕಳ್ಳತನವಾಗಿತ್ತು. ಸರಿ, ಕರೆಕ್ಟ್. ಕ್ವಶನ್ ನಂಬರ್ 4, ಈ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿರಿ. Use in your own sentence. First one, ಹಸಿವಾಗು. ರಮಾಕಾಂತನಿಗೆ ತುಂಬ ಹಸಿವಾಗಿತ್ತು. ಸೆಕೆಂಡ್ ಒನ್, ಬಂಡೆ. ನಮ್ಮ ಮನೆಯ ಮುಂದೆ ದೊಡ್ಡ ಬಂಡೆ ಇದೆ. ಥರ್ಡ್ ಒನ್, ಸದ್ದು. ತರಗತಿಯಲ್ಲಿ ಮಕ್ಕಳು ಸದ್ದು ಮಾಡುತ್ತಾರೆ. ಫೋರ್ತ್ ಒನ್, ಆಭರಣ. ನನಗೆ ಆಭರಣವೆಂದರೆ ತುಂಬ ಇಷ್ಟ. ಕ್ವಶನ್ ನಂಬರ್ 5, ವಿರುದ್ಧ ಪದಗಳನ್ನು ಬರೆಯಿರಿ. Opposite words. First, ಬಡತನ, ಸಿರಿತನ. ಸೆಕೆಂಡ್, ಕತ್ತಲು, ಬೆಳಕು. ಥರ್ಡ್, ಹಿಂದೆ, ಮುಂದೆ. ಫೋರ್ತ್, ಉಪಕಾರ, ಅಪಕಾರ. ಕ್ವಶನ್ ನಂಬರ್ 6, ಕೂಡಿಸಿ ಬರೆಯಿರಿ. Join the words. ಮಾದರಿ: ಮನೆ ಪ್ಲಸ್ ಅಲ್ಲಿ, ಮನೆಯಲ್ಲಿ. ಊರಿನ ಪ್ಲಸ್ ಅಲ್ಲಿ, ಊರಿನಲ್ಲಿ. ಪುಸ್ತಕದ ಪ್ಲಸ್ ಅಲ್ಲಿ, ಪುಸ್ತಕದಲ್ಲಿ. ಹಣ್ಣು ಪ್ಲಸ್ ಅನ್ನು, ಹಣ್ಣನ್ನು. ಊರು ಪ್ಲಸ್ ಅನ್ನು, ಊರನ್ನು. If you like this video, please like, share and subscribe Jnyan Rashi channel. Thank you.